ಅರ್ಥ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದ ಪೂಜೆ ಏನಾದ್ರೂ ಮಾಡ್ಬೇಕಾ ಸರ್ ಈಗ ತಾವು ಆ ವಾರ ಆಯ್ತು ಇದು ಎಸಿ ಆರ್ಡರ್ ಮಾಡವ್ರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಮ್ ಕೊಡ್ಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೆಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದ್ರೆ ತಮ್ಮ ಕೊಟ್ಟಿಲ್ಲ ಯಾಕೆ ಐದು ತಿಂಗಳು ಬೇಕಾ ಆದೇಶ ಆದ್ಮೇಲೆ ಈ ತರದ್ ಎಷ್ಟು ಬಾಕಿ ಇದಾವೆ ಎಷ್ಟು ಈ ತರ ಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್ ಒಂದ್ ಬೋರ್ಡ್ ಏನಾದ್ರು ಹಾಕಿದೀರ ಹೋಗಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದ್ ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಸರ್ ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಏನ್ ಮಾಡತ್ತೆ ಅವರು ಬದುಕಬೇಕಲ್ಲ ಓನ್ ಬೋರ್ಡ್ ಅನ್ನ ಹಾಕ್ಬಿಡಿ ಕೊಟ್ಬಿಟ್ಟು ಹೋಗ್ತಾರೆ ಅವ್ರ ಏನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ ಮುಕ್ತಿ ಕೊಡಿ ಅಂತ ಕೇಳ್ತಾ ಅವ್ರು ಎಷ್ಟಪ್ಪ ರನ್ನಿಂಗ್ ರೇಟು ಎಷ್ಟಮ್ಮ ಆಯ್ತಮ್ಮ ಆಯ್ತಮ್ಮ ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರ್ಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದೆಯ ತಂಬು ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ ಹೋಗ್ಲಿ ಅದನ್ನ ಹೇಳ್ಬಿಡಿ ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ ನಾನ್ ಮಾತಾಡ್ಲಿಲ್ಲ ಅಂದ್ರೂ ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ಅಲ್ಲಿ ನಂಗೆ ಹೇಳ್ತಾರೆ ನಿಮ್ದೆ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವತ್ತು ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ ಯಾಕೆ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ರಿಜೆಕ್ಟ್ ಮಾಡಬೇಕಾಗಿತ್ತು ಐ ವುಡ್ ಬಿನ್ ಹ್ಯಾಪಿಕ್ಟೆಡ್ ಹೋಗ ನೀನು ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬಯ್ಯೋದ್ರಲ್ಲಿ ಏನು ನನ್ಗೇನು ಇರೋದಿದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ ಆಗ್ತೇ ಇರೋದಿಲ್ಲ ಮೊಡಕಾಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದ್ದೀರಮ್ಮ